ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ಅದ್ಭುತವಾದಂತಹ ರಾಯರ ಮಹಿಮೆನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಸನದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ Brundavana ದ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಗುರುವಾರ ನಡೆಯುವಂತಹ ಸೇವೆ ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಜೊತೆಗೆ ಒಂದು ಮಹಿಮೆನ ಕೂಡ ತಿಳಿಸ್ತಾ ಇದ್ದೀನಿ. ಈ ಒಂದು ಮಹಿಮೆನ ಕೇಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಾಕಷ್ಟು ಮಹಿಮೆಗಳನ್ನು ನೀವು ಕೇಳೇ ಇರ್ತೀರ. ಒಂದೊಂದು ಮಹಿಮೆಗಳು ನಿಜಕ್ಕೂ ಅದ್ಭುತವಾಗಿರುತ್ತೆ. ಭಕ್ತರ ಬಾಳಲ್ಲಿ ಅಂಥ ಒಂದು ಅದ್ಭುತವಾದ ಮಹಿಮೆನ ರಾಯರು ಖಂಡಿತವಾಗ್ಲೂ ನಡೆಸಿರ್ತಾರೆ. ಯಾಕೆಂದರೆ ಭಕ್ತಿಗೆ ತಕ್ಕ ಹಾಗೆ ಅವ್ರಿಗೆ ಅನುಗ್ರಹನೂ ಹಾಗೆ ಸಿಕ್ಕಿರುತ್ತೆ. ನಿಜಕ್ಕೂ ರಾಯರಿಗೆ ಒಮ್ಮೆ ಕೈ ಮುಗಿದು ನೋಡಿ, ಅವರು ನಿಮ್ಮ ಜೀವನವನ್ನು ಖಂಡಿತವಾಗ್ಲೂ ಬದಲಾಯಿಸ್ತಾರೆ. ಭಕ್ತಿಯಿಂದ ಸೇವೆ ಮಾಡಿ ರಾಯರನ್ನು ನಂಬಿ ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗೇ ಆಗುತ್ತೆ. ಇವತ್ತು ಹೇಳ್ತಾ ಇರುವಂಥ ಮಹಿಮೆನೂ ಅಷ್ಟೇ. ಈ ಒಂದು ಮಹಿಮೆ ಕೇಳಿದ್ರೆ ಎಂಥವ್ರಿಗೂ ಆಶ್ಚರ್ಯವಾಗುತ್ತೆ. ಒಬ್ಬ ಬಡ ಬ್ರಾಹ್ಮಣ ಇರ್ತಾನೆ, ತುಂಬ ಕಷ್ಟ ಇರುತ್ತೆ, ಬಡತನನೂ ಅವನಿಗೆ ಹಾಗೇ ಇರುತ್ತೆ. ಅವನ ಬಡತನವನ್ನು ನೆನೆದು ಅವನು ದಿನ ಕಣ್ಣೀರು ಹಾಕ್ತಾ ಇರ್ತಾನೆ. ನನ್ನ ಜೀವನ ಈ ಥರ ಇದೆ, ಏನು ಮಾಡೋದು ಅಂತ ಅವನಿಗೆ ಚಿಂತೆ ಆಗ್ಬಿಟ್ಟಿರುತ್ತೆ. ಯಾಕೆಂದರೆ ಜೀವನ ನಡೆಸೋದೇ ಕಷ್ಟ ಆಗ್ಬಿಟ್ಟಿರುತ್ತೆ. ಅವನು ರಾಯರ ಮಹಿಮೆಗಳನ್ನು ಕೇಳಿರ್ತಾನೆ. ನಿಜಕ್ಕೂ ರಾಯರ ಮಹಿಮೆಗಳನ್ನು ಕೇಳಿದಾಗ ಎಂಥವ್ರಿಗೆ ಆಗಲಿ ಅಚ್ಚರಿ ಉಂಟಾಗುತ್ತೆ, ಹಾಗೆ ಭಕ್ತಿ ಕೂಡ ಮೂಡುತ್ತೆ. ಅವನು ರಾಯರಿಗೆ ಪೂಜೆ ಮಾಡಲು ಶುರು ಮಾಡ್ತಾನೆ. ಹಾಗೆಯೇ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿ ಮಂತ್ರಾಲಯಕ್ಕೆ ಕೂಡ ಹೋಗಿ ರಾಯರ ದರ್ಶನವನ್ನು ಪಡೆದು ಸಂಕಲ್ಪವನ್ನು ಕೂಡ ಮಾಡ್ಕೊತಾರೆ. ಪ್ರತಿನಿತ್ಯ ರಾಯರ ಸೇವೆ ಮಾಡಲು ಶುರು ಮಾಡ್ತಾರೆ. ಅದರಲ್ಲೂ ಪ್ರದಕ್ಷಿಣೆಯನ್ನು ಹಾಕುವಂಥದ್ದು. ಪ್ರತಿನಿತ್ಯ 21 ಪ್ರದಕ್ಷಿಣೆಯನ್ನು Brundavana ಕ್ಕೆ ಹಾಕಲು ಶುರು ಮಾಡ್ತಾರೆ. ರಾಯರನ್ನು ಒಲಿಸಿಕೊಳ್ಳಲು ಸಾಕಷ್ಟು ಮಾರ್ಗಗಳಿದೆ. ಅದರಲ್ಲಿ ಪ್ರದಕ್ಷಿಣೆ ಸೇವೆ ಕೂಡ ಒಂದು ಅಂತ ಹೇಳ್ಬೋದು. ಆ ಬ್ರಾಹ್ಮಣ ಮಂತ್ರಾಲಯದಲ್ಲೇ ಇದ್ದು ಭಕ್ತಿಯಿಂದ ಪ್ರತಿನಿತ್ಯ Brundavana ಕ್ಕೆ 21 ಪ್ರದಕ್ಷಿಣೆಯನ್ನು ಹಾಕಲು ಶುರು ಮಾಡಿರ್ತಾರೆ. ಪ್ರತಿನಿತ್ಯ ಹಾಕ್ತಾ ಇರ್ತಾರೆ. ಸೇವೆಯನ್ನು ಮಾತ್ರ ಅವರು ತಪ್ಪಿಸೋದೇ ಇಲ್ಲ. ಹೀಗೆ ಕೆಲವು ದಿನಗಳು ಕೂಡ ಕಳೆಯುತ್ತೆ. ಒಂದು ದಿನ ಬ್ರಾಹ್ಮಣನಿಗೆ ಒಂದು ಕನಸು ಕೂಡ ಬೀಳುತ್ತೆ. ಆ ಕನಸಲ್ಲಿ ಒಂದು ದೊಡ್ಡ ವೃಕ್ಷ ಇರುತ್ತೆ. ಅದರ ಕೆಳಗೆ ಗುರುರಾಯರು ನಿಂತಿರೋ ಹಾಗೆ ಅವನಿಗೆ ಕಾಣಿಸುತ್ತೆ. ಕೈಯಲ್ಲಿ ಕಮಂಡಲವಿರುತ್ತೆ, ಕಾವಿ ಬಟ್ಟೆಯನ್ನು ಧರಿಸಿರ್ತಾರೆ. ಮಂದಹಾಸವನ್ನು ಬೀರ್ತಾ ರಾಯರು ಆ ಬ್ರಾಹ್ಮಣನಿಗೆ ಹೇಳ್ತಾರೆ, ನಾಳೆ ಬೆಳಗ್ಗೆ ದೇವಸ್ಥಾನದ ಬಾಗಿಲು ತೆಗಿತಾ ಇದ್ದ ಹಾಗೆ ನಿನ್ನ ಎದುರಿಗೆ ಯಾವುದು ಕಾಣುತ್ತೋ ಅದನ್ನು ನೀನು ಗಟ್ಟಿಯಾಗಿ ಹಿಡ್ಕೊಂಡು ಒಳಗಡೆ ಹೋಗಬೇಕು ಅಂತ ಹೇಳಿದಾಗೆ ಅವನಿಗೆ ಕನಸು ಬೀಳುತ್ತೆ. ಅವನಿಗೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ಆದರೆ ಒಂದು ಮನಸ್ಸಲ್ಲಿ ಒಂದು ಪ್ರಶ್ನೆ ಬರುತ್ತೆ, ನಾನು ದೇವಸ್ಥಾನದ ಒಳಗೆ ಹೇಗೆ ಹೋಗಲಿ? ಕನಸಲ್ಲಿ ರಾಯರೇನೋ ಈ ಥರ ಸೂಚನೆ ಕೊಟ್ಟರು, ಆದರೆ ನಾನು ಒಳಗಡೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಾನೆ. ಆಗ ಅರ್ಚಕರ ಮನೆಗೆ ಕೂಡ ಹೋಗಿ ಅವನಿಗೆ ಬಿದ್ದಿರುವಂತಹ ಒಂದು ಕನಸಿನ ಬಗ್ಗೆ ಅರ್ಚಕರಿಗೆ ತಿಳಿಸ್ತಾನೆ. ಅರ್ಚಕರು ಕೂಡ ಅಪ್ಪಣೆ ಕೊಡ್ತಾರೆ, ನಾಳೆ ಬೆಳಗ್ಗೆ ದೇವಸ್ಥಾನದ ಬಾಗಿಲು ತೆಗೆಯುವಾಗ ನೀನು ನನ್ನ ಜೊತೆ ಬಾ, ನಿನ್ನನ್ನು ಒಳಗೆ ಹೋಗೋಕ್ಕೆ ನಾನು ಬಿಡ್ತೀನಿ ಅಂತ ಅರ್ಚಕರು ಹೇಳ್ತಾರೆ. ಹೀಗೆ ಬೆಳಗಿನ ಜಾವ ಇಬ್ಬರು ಹೋಗ್ತಾರೆ. ದೇವಸ್ಥಾನದ ಬಾಗಿಲು ತೆಗೆದ ತಕ್ಷಣ ಒಂದು ದೊಡ್ಡ ಘಟಸರ್ಪ ಎದುರಿಗೆ ನಿಂತಿರುತ್ತೆ. ಅದನ್ನು ನೋಡಿ ಬ್ರಾಹ್ಮಣನಿಗೆ ತುಂಬಾ ಭಯ ಆಗುತ್ತೆ. ಹೇಗೆ ಇದನ್ನು ನಾನು ಹಿಡ್ಕೊಳ್ಳೋದು ಅಂತ ಭಯ ಆಗಿ ಮತ್ತೆ ಹಿಂದಕ್ಕೆ ಸರಿತಾನೆ. ಆವಾಗ ಅರ್ಚಕರು ಹೇಳ್ತಾರೆ, ನೋಡು, ನಿನ್ನ ಕನಸಲ್ಲಿ ಏನು ಸೂಚನೆ ಸಿಕ್ಕಿದೆ ನೀನು ಅದನ್ನು ಮಾಡಲೇಬೇಕು, ನೀನು ಹೆದರಬೇಡ, ರಾಯರು ನಿನಗೆ ಸೂಚನೆ ಕೊಟ್ಟಿದ್ದಾರೆ, ಹೋಗಿ ನೀನು
ಸರ್ಪವನ್ನು ಹಿಡ್ಕೋ ಅಂತ ಹೇಳ್ತಾರೆ. ಅರ್ಚಕರ ಮಾತು ಕೇಳಿ ಬ್ರಾಹ್ಮಣನಿಗೆ ಧೈರ್ಯ ಬರುತ್ತೆ. ಅಷ್ಟೊತ್ತಿಗೆ ಆ ಒಂದು ಸರ್ಪ ಏನಿದೆ ಅಲ್ಲೇ ಇದ್ದಂಥ ಒಂದು ಬಿಲದ ಒಳಗೆ ಹೋಗಲು ನೋಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಬ್ರಾಹ್ಮಣ ಅಲ್ಲೇ ಇದ್ದಂಥ ಒಂದು ಬಟ್ಟೆಯನ್ನು ಕೈಯಲ್ಲಿ ಹಿಡ್ಕೊಂಡು ಗಟ್ಟಿ ಮನಸ್ಸು ಮಾಡಿ ಸರ್ಪದ ಬಾಲಕ್ಕೆ ಕೈ ಹಾಕ್ತಾರೆ. ಅಷ್ಟೊತ್ತಿಗೆ ಆ ಒಂದು ಸರ್ಪ ಬಿಲದ ಒಳಗೆ ಹೊರಟೋಗುತ್ತೆ. ಇವನ ಕೈಗೆ ಸರ್ಪದ ಬಾಲದ ತುದಿಯಲ್ಲಿ ಚೂರೊಂದು ಸಿಕ್ಕ ಹಾಗೆ ಭಾಸವಾಗುತ್ತೆ. ಆಗ ಅವನು ಆ ಒಂದು ಬಟ್ಟೆಯನ್ನು ತೆಗೆದು ನೋಡಿದಾಗ ಅದರಲ್ಲಿ ಒಂದು
ಚಿನ್ನದ ತುಂಡು ಅದರಲ್ಲಿ ಇರುತ್ತೆ. ಅಂದರೆ ಸ್ವಲ್ಪ ಚಿನ್ನ ಅವನಿಗೆ ಸಿಕ್ಕಿರುತ್ತೆ. ಅದು ನೋಡಿ ಆ ಬ್ರಾಹ್ಮಣನಿಗೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ಮೊದಲೇ ಬಡವ ಅವನು. ಆ ಚಿನ್ನವನ್ನು ನೋಡಿದಾಗ ತುಂಬಾ ಸಂತೋಷ ಆಗುತ್ತೆ. ಅದನ್ನು ಒಂದು ಒಳ್ಳೆಯ ವ್ಯಾಪಾರಕ್ಕೆ ಅವನು ಅದನ್ನು ಉಪಯೋಗಿಸ್ತಾನೆ. ತುಂಬ ಶ್ರೀಮಂತ ಆಗ್ಬಿಡ್ತಾನಂತೆ.
ರಾಯರ ಅನುಗ್ರಹನೇ ಹಾಗಲ್ವಾ ನೋಡಿ. ಭಕ್ತಿಯಿಂದ 21 ಪ್ರದಕ್ಷಿಣೆಯನ್ನು ಅವರು Brundavana ಕ್ಕೆ ಹಾಕ್ತಾ ಇರ್ತಾರೆ. ಪ್ರತಿನಿತ್ಯ ತಪ್ಪಿಸ್ತಾನೆ ಇರೋದಿಲ್ಲ. ರಾಯರ ಅನುಗ್ರಹವಾಗುತ್ತೆ. ರಾಯರು ಸ್ವಪ್ನದಲ್ಲಿ ಬಂದು ಕೂಡ ಸೂಚನೆ ಕೊಡ್ತಾರೆ ಆ ಒಬ್ಬ ಬಡವನಿಗೆ. ಆ ಒಂದು ಸೂಚನೆ ಪ್ರಕಾರ ಅವರು ಮಾಡಿದ್ಮೇಲೆ ಅವ್ರಿಗೆ ಚಿನ್ನ ಕೂಡ ಸಿಗುತ್ತೆ. ಅವರು ಅದನ್ನು ವ್ಯಾಪಾರಕ್ಕೆ ಬಳಸಿದಾಗ ಜೀವನ ಬದಲಾಗೋಗುತ್ತೆ. ನಿಜಕ್ಕೂ ರಾಯರ ಅನುಗ್ರಹನೇ ಅಂಥದ್ದು. ಹಣಕ್ಕಾಗಿ ಬೇರೆಯವ್ರ ಹತ್ರನೇ ಅವನು ಕೈ ಒಡ್ಡುತ್ತಾ ಇರ್ತಾನೆ. ಈಗ ಶ್ರೀಮಂತನಾದ ಮೇಲೆ ದಾನವನ್ನು ಮಾಡೋಕ್ಕೂ ಕೂಡ ಶುರು ಮಾಡ್ತಾನೆ. ಊರಲ್ಲಿದ್ದವರೆಲ್ಲ ಆತನನ್ನು ನೋಡಿ ಗುರುರಾಯರ ಅನುಗ್ರಹದಿಂದ ಬಡವ ಶ್ರೀಮಂತನಾದ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ನಿಜಕ್ಕೂ ರಾಯರ ಅನುಗ್ರಹನೇ ಅಂಥದ್ದು. ಯಾಕೆಂದರೆ ರಾಯರನ್ನು ನಂಬಿದ್ರೆ ಜೀವನ ಬದಲಾಗೋದ್ರಲ್ಲಿ ಸಂಶಯನೇ ಇಲ್ಲ. ರಾಯರು ಒಳ್ಳೇದು ಮಾಡ್ತಾರೆ ಅನ್ನುವಂಥ ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು, ಭಕ್ತಿಯಿಂದ ಸೇವೆಯನ್ನು ಮಾಡಲೇಬೇಕು. ಹಾಗಾಗಿ ರಾಯರಿದ್ದಾರೆ ಅಂತ ನಂಬಿದ್ರೆ ಸಾಕು, ಜೀವನದಲ್ಲಿ ಪವಾಡ ಖಂಡಿತವಾಗ್ಲೂ ಆಗುತ್ತೆ. ಆದರೆ
ನಂಬಿಕೆ ಇರಬೇಕು ರಾಯರಿದ್ದಾರೆ ಅಂತ. ಸುಮ್ಮನೆ ಪರೀಕ್ಷೆ ಮಾಡೋದಕ್ಕೆ ರಾಯರ ಪೂಜೆ ಮಾಡೋದಾಗಿರ್ಬೋದು, ಸೇವೆ ಮಾಡೋದಾಗಿರ್ಬೋದು, ವ್ರತ ಮಾಡೋದಾಗಿರ್ಬೋದು, ಈ ಥರ ಎಂದಿಗೂ ಮಾಡೋಕ್ಕೆ ಹೋಗಬೇಡಿ. ಒಂದು ಭಕ್ತಿ ನಂಬಿಕೆ ಇಟ್ಟು ಮಾಡಿ, ಅದಕ್ಕೆ ರಾಯರ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಒಮ್ಮೆ ರಾಯರ ಅನುಗ್ರಹ ಸಿಕ್ಕರೆ ಸಾಕು, ಜೀವನದಲ್ಲಿ ಕಷ್ಟಗಳೇ ಇರೋದಿಲ್ಲ. ರಾಯರು ನಮ್ಮ ಜೊತೆ ನಿಂತು ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ. ನೋಡಿ, ಬಡವ ಕೂಡ ಶ್ರೀಮಂತನಾದಂಥ ಒಂದು ಮಹಿಮೆನ ನಿಮಗೆ ತಿಳಿಸಿದ್ದೀನಿ. ಅವರು ಮಂತ್ರಾಲಯದಲ್ಲೇ ಇದ್ದು ಪ್ರತಿನಿತ್ಯ ಪ್ರದಕ್ಷಿಣೆ ಸೇವೆಯನ್ನು ಮಾಡಿರುವಂಥದ್ದು. ಪ್ರದಕ್ಷಿಣೆ ಸೇವೆ ತುಂಬಾ ಶ್ರೇಷ್ಠವಾದದ್ದು. ಅದನ್ನು ಮಂತ್ರಾಲಯದಲ್ಲೇ ಹೋಗಿ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ. ಇದ್ದ ಊರಲ್ಲೇ ನೀವು ಸಂಕಲ್ಪ ಮಾಡಿಕೊಂಡು ಪ್ರತಿನಿತ್ಯ Brundavana ಕ್ಕೆ ಪ್ರದಕ್ಷಿಣೆ ಹಾಕಿ ನಿಜಕ್ಕೂ ನಿಮ್ಮ ಜೀವನದಲ್ಲಿ ಊಹೆಗೂ ಮೀರಿದಂತಹ ಬದಲಾವಣೆಯನ್ನು ನೀವು ಕಾಣ್ತೀರ. ಅಷ್ಟು ಅನುಗ್ರಹ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ರಾಯರ ಮಠದಲ್ಲಿ ನೀವು ನೋಡೇ ಇರ್ತೀರ, ಅಸಂಖ್ಯಾತ ಭಕ್ತರು ಪ್ರದಕ್ಷಿಣೆ ಸೇವೆಯನ್ನು ಮಾಡ್ತಾ ಇರ್ತಾರೆ. ಏಕೆಂದರೆ ಅಷ್ಟು ಶ್ರೇಷ್ಠವಾದಂಥ ಒಂದು ಸೇವೆ. ಎಷ್ಟು ಭಕ್ತಿಯಿಂದ ಪ್ರದಕ್ಷಿಣೆ ಮಾಡ್ತೀರಾ, ರಾಯರ ಸೇವೆ ಮಾಡ್ತೀರಾ, ಅದಕ್ಕೆ ಬಹಳ ದಿನಗಳ ಕೋರಿಕೆಗಳು ಕೂಡ ನೆರವೇರುತ್ತೆ. ಅದಲ್ಲದೆ ಏನಾದರೂ ನಿಮಗೆ ಸಮಸ್ಯೆಗಳು ಇದ್ದರೆ, ಕಷ್ಟಗಳು ಏನಾದರೂ ಪದೇ ಪದೇ ಎದುರಾಗ್ತಾ ಇದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಸಾಕಷ್ಟು ಜನ ಪ್ರದಕ್ಷಿಣೆ ಸೇವೆಯನ್ನು ಮಾಡ್ತಾರೆ. ಏಕೆಂದರೆ ಬಹಳ ಶ್ರೇಷ್ಠವಾದ ಹಾಗೂ ಸರಳವಾದಂತಹ ರಾಯರಿಗೆ ಮಾಡುವ ಸೇವೆ ಇದು. ಅಷ್ಟು ಶಕ್ತಿ ಈ ಒಂದು ಪ್ರದಕ್ಷಿಣೆ ಸೇವೆಗಿದೆ. 21 ಪ್ರದಕ್ಷಿಣೆ ಹಾಕಿ ನಡೆದಂತಹ ಒಂದು ಅದ್ಭುತವಾದ ಮಹಿಮೆನ ಇವತ್ತು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ Mahime ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮಂತ್ರಾಲಯದಲ್ಲಿ ಮಾಡುವಂತಹ ಸೇವೆ ಆಗಿರ್ಬೋದು, ಎಷ್ಟು ದಿನ ಸೇವೆ ಮಾಡಬೇಕು, ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಇದ್ರ ಬಗ್ಗೆ ನಾನು ಕಂಪ್ಲೀಟ್ ವೀಡಿಯೋನ Creations by poorvi YouTube ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋನ ಒಮ್ಮೆ ಚೆಕ್ ಮಾಡಿ. ಇಂತಹ ಒಂದು ಅದ್ಭುತವಾದ ಮಹಿಮೆನ ನಮ್ಮೆಲ್ಲರೊಂದಿಗೆ ಶೇರ್ ಮಾಡ್ಕೊಂಡಿರೋರಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Creations by poorvi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆಯೂ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.